ಹೋದ ತಿಂಗಳು 15ನೇ ತಾರೀಕು ಸ್ವಲ್ಪ ಜಮೀನು ವಿಚಾರಕ್ಕೆ ಕಂಪ್ಲೇಂಟ್ ಎಲ್ಲ ಹಾಕಿ ಕೊಟ್ಟಿರ್ತಾರೆ ಇವರು ರೂರಲ್ ಸ್ಟೇಷನಲ್ಲಿ. ಅನಿಲ್ ಕುಮಾರ್ ಅವ್ರದ್ದು ಜಮೀನಿಂದು ಮತ್ತು ನಮ್ಮ ಜಮೀನು ವಿಚಾರದ್ದು ಇನ್ಸಿಡೆಂಟ್ ಎಲ್ಲ ನಡೆದಿರುತ್ತಲ್ಲ, ಅದೇ ದ್ವೇಷ ಇಟ್ಕೊಂಡು ಇವರೇ ಮಾಡಿದ್ದಾರೆ ಅಂತ ನಮಗೂ ಅನುಮಾನ ಇದೆ ಸರ್. ಅಂದರೆ ಅವ್ರ ಕಾರ್ ಮುಂದೆ ಹೋಯ್ತು, ಅದ್ರ ಹಿಂದೆ ಬಂದಂಥ ಕಾರಲ್ಲಿ 3 ಜನ ಈ ಥರ ಮಾಡಿದ್ರಂತ ಹೇಳ್ತಾರೆ.
ಶ್ರೀನಿವಾಸ್ ಅವರು ಹೇಳಿದ್ದಲ್ಲ?
ಇಲ್ಲ ಸರ್, ಅವ್ರು ಅಂದರೆ ನಮ್ಮ ಸಪೋರ್ಟಿಗೆ ಇದ್ದಾರೆ ಅವರೇ, ಕುಮ್ಮಕ್ಕೇನಿಲ್ಲ ಇದ್ರಲ್ಲಿ. ನಮ್ಮನೆ ಎದುರುಗಡೆ ಮನೆ ದರ್ಶನ್ ಅಂತ ಇದ್ದಾನೆ, ಒಂದು ಪಿಕಪ್ ಗಾಡಿ ಇದೆ. ಅವರಿಗೆ ಪೊಲೀಸ್ನವ್ರು ಕಾಲ್ ಮಾಡಿ ಬರಕ್ಕೆ ಹೇಳ್ತಾರಂತೆ ಸ್ಟೇಷನಿಗೆ. ನೀನೇ ಮಾಡಿರೋದು ಒಪ್ಕೋ ಒಪ್ಕೋ, ನಿನಗೇನು ಆಗ್ದಂಗೆ ನಾವು ನೋಡ್ಕೋತೀವಿ, ನೀನು ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿರ್ಬೇಕು ಅಂತಂದರೆ ಇದು ಆಕ್ಸಿಡೆಂಟ್ ನೀನೇ ಮಾಡಿರೋದು ಅಂತ ಒಪ್ಕೋ, ನಿನಗೇನು ಆಗಲ್ಲ, ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅಷ್ಟೇ, ನಿನಗೇನು ಆಗದೆ ಇರೋಂಗೆ ನಾವು ನೋಡ್ಕೋತೀವಿ ಅಂತ ಎಲ್ಲ ಅವನಿಗೆ ಹೇಳ್ತಾರೆ. 28ನೇ ತಾರೀಕು ಹೋದ ತಿಂಗಳು ಆಕ್ಸಿಡೆಂಟ್ ಆಗಿದೆ ಅಂತ ನಮ್ಮ ಮನೆಗೆ ಬಂದು ಹೇಳ್ತಾರೆ. ನಾವು ಮನೆಯಲ್ಲೇ ಇದ್ವಿ ಅವಾಗ. ಇವರು ಅದೇ ಟ್ಯಾಕ್ಟ್ರಿ ಬೇಸಕ್ಕೆ ಹೇಳೋಕ್ಕೆ ಅಂತ ಹೋಗಿರ್ತಾರೆ. ಹೋಗಿ ಬರೋ ಟೈಮಲ್ಲಿ ಈ ಥರ ಎಲ್ಲ ಇನ್ಸಿಡೆಂಟ್ ಆಗಿದೆ ಅಂತ ನಮಗೆ ಇವಾಗ ಇವರು ಸ್ವಲ್ಪ ಹುಷಾರಾದ್ಮೇಲೆ ಹೇಳಿದ್ದು. ನಾವು ಆಕ್ಸಿಡೆಂಟ್ ಅಂತಲೇ ಅಂದ್ಕೊಂಡಿದ್ವಿ. ಆಕ್ಸಿಡೆಂಟ್ ಅಂತ ಹೇಳಿದಾಗ Chikkamagaluru ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅಡ್ಮಿಷನ್ ಆಗಿದೆ ಅಂತ ಹೇಳೋತ್ತಿಗೆ ನಾವು ಅಲ್ಲಿಗೆ ಡೈರೆಕ್ಟ್ ಹೋಗ್ತೀವಿ ಅವತ್ತು.
ಅವ್ರಿಗೆ ಪ್ರಜ್ಞೆ ಇರಲಿಲ್ಲ ಅವಾಗ?
ಹಾಂ ಸರ್, ಇರಲಿಲ್ಲ. ಅವರಿಗೆ ತಲೆಗೆ ಹೊಲಿಗೆ ಹಾಕ್ತಿದ್ರು. ಆಮೇಲೆ CT scan ಎಲ್ಲ ಮಾಡಿ ನೋಡಿದಾಗ ಇಲ್ಲ ಆಗಲ್ಲ, ಬ್ರೈನಲ್ಲಿ ಬ್ಲೀಡ್ ಆಗಿದೆ ಅವರಿಗೆ ಅಂತ ಹೇಳಿಬಿಟ್ಟು ಹಾಸನ ಇಲ್ಲ ಮಂಗಳೂರು ಕರ್ಕೊಂಡೋಗಿ ಅಂತ ಹೇಳಿದರು. ನಾವು ಡೈರೆಕ್ಟ್ ಮಂಗಳೂರು ಕರ್ಕೊಂಡೋದ್ವಿ ನೈಟ್ ಅವತ್ತು. ಅಲ್ಲೂ ಹಾಸ್ಪಿಟಲಲ್ಲೆಲ್ಲ ಏನಾಗಿದ್ದು ಅಂತ ಕೇಳಿದ್ದಕ್ಕೆ ನಾವು ಆಕ್ಸಿಡೆಂಟ್ ಅಂತಲೇ ಹೇಳಿದ್ದು ಸರ್. ಅಲ್ಲಿ ಆಕ್ಸಿಡೆಂಟ್ ಅಂತಲೇ ಕೊಟ್ಟು MLC ರಿಪೋರ್ಟಲ್ಲೆಲ್ಲ ಆಕ್ಸಿಡೆಂಟ್ ಅಂತಲೇ ಬಂದಿರೋದು. ಅದಾದಮೇಲೆ ಈಗ ಅಲ್ಲಿ ವೆನ್ಲಾಕ್ ಹಾಸ್ಪಿಟಲಲ್ಲಿ ICU ವಾರ್ಡಲ್ಲಿ ಬೆಡ್ ಇಲ್ಲ ಅಂತ ಹೇಳಿ ಏನಪ್ಪ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲಿಗೆ ಕಳಿಸ್ತಾರೆ. ಅದೇ ಇವರು ಈಗ ಸ್ವಲ್ಪ ಹುಷಾರಾದಮೇಲೆ ಇಲ್ಲಿಗೆ ಮನೆಗೆ ಕರ್ಕೊಬಂದಾದ್ಮೇಲೆ ಈಗ ಹೇಳ್ತಾರೆ ಹಿಂಗೆ ಹಿಂಗಾಗಿದ್ದು ಅಂತ ಹೇಳಿ. ನಾವು ಆಕ್ಸಿಡೆಂಟ್ ಅಂತಲೇ ಅಂದ್ಕೊಂಡಿದ್ವಿ. ಆಮೇಲೆ ಅದಕ್ಕೆ ಮುಂಚೆ ಹೋದ ತಿಂಗಳು 15ನೇ ತಾರೀಕು ಸ್ವಲ್ಪ ಜಮೀನು ವಿಚಾರಕ್ಕೆ ಕಂಪ್ಲೇಂಟ್ ಎಲ್ಲ ಹಾಕಿ ಕೊಟ್ಟಿರ್ತಾರೆ ಇವರು ರೂರಲ್ ಸ್ಟೇಷನಲ್ಲಿ. ಅದು ಅನಿಲ್ ಕುಮಾರ್ ಅವ್ರದ್ದು ಜಮೀನಿಂದು ಮತ್ತು ನಮ್ಮ ಜಮೀನು ವಿಚಾರದ್ದು ಇನ್ಸಿಡೆಂಟ್ ಎಲ್ಲ ನಡೆದಿರುತ್ತಲ್ಲ, ಅದೇ ದ್ವೇಷ ಇಟ್ಕೊಂಡು ಇವರೇ ಮಾಡಿದ್ದಾರೆ ಅಂತ ನಮಗೂ ಅನುಮಾನ ಇದೆ ಸರ್.
ಅವತ್ತು ನಿಮ್ಮ ಹತ್ರನೂ ಹೇಳಿದ್ರಾ ಆ ಸ್ಥಳಕ್ಕೆ ಅವರು ಅನಿಲ್ ಬಂದಿದ್ರು ಅಂತ? ಅದನ್ನು
ಅಂದರೆ ಅವ್ರ ಕಾರ್ ಮುಂದೆ ಹೋಯ್ತು, ಅದ್ರ ಹಿಂದೆ ಬಂದಂಥ ಕಾರಲ್ಲಿ 3 ಜನ ಈ ಥರ ಮಾಡಿದ್ರಂತ ಹೇಳ್ತಾರೆ. ಅದು ಈಗ ನಮ್ಮ ತಂದೆ ಹೇಳ್ತಿರೋದು, ಈಗ ಅದು ಹಿಂದೆ ಹಂಗಾಗಿದೆಯಲ್ಲ, ಆ ಘಟನೆ ನಡೆದಿರೋದ್ರಿಂದ ಅವರೇ ಆ ದ್ವೇಷಕ್ಕೆ ಅವರೇ ಮಾಡಿಸಿರೋದು ಅಂತಲೇ ಹೇಳ್ತಿರೋದು.
ಮತ್ತೆ ಅದೇ ನೀವು ಹಿಂಗೆ ಕಂಪ್ಲೇಂಟ್ ಕೊಡೋಕ್ಕೆ ಅವರು ಶ್ರೀನಿವಾಸು, ಅಣ್ಣಯ್ಯ ಒಂದಷ್ಟು ಜನ ಎಲ್ಲ ಇದ್ದಾರೆ, ಅವ್ರ ಕುಮ್ಮಕ್ಕಿನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ.
ಅವರು ಈಗ ನಿಮ್ಮಪ್ಪ ಈಗ ಹುಷಾರಾಗಿ ಹೇಳ್ತಿದಾರಲ್ವ, ಈಗ ಅವ್ರು ಹೇಳ್ತಿರೋದೇ ನಿಜ, ಅನ್ಯಾಯ ಆಗಬಾರ್ದಲ್ವ ಅಂತ ಹೇಳ್ಬಿಟ್ಟು ಅವರೂ ನಮ್ಮ ಸಪೋರ್ಟಿಗಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ ಹ್ಞೂ
ಆದರೆ ಅವ್ರೇನು ಕುಮ್ಮಕ್ಕೇನು ಕೊಟ್ಟಿಲ್ಲ ಸರ್.
ಹ್ಞೂ
ಈಗ ಅನ್ಯಾಯ ಆಗಿದೆ, ನಿಮ್ಮಪ್ಪ ಉಳಿದಿರೋ ಹೊತ್ತಿಗೆ ಹೇಳ್ತಿದ್ದಾರೆ, ಇಲ್ಲ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನಿಮಗೆ ನಿಜ ಹೆಂಗೆ ಗೊತ್ತಾಗೋದು, ಸತ್ಯ ಮುಚ್ಚಿ ಹೋಗೋದಲ್ವ ಅಂತ ಹೇಳ್ಬಿಟ್ಟು ಈಗ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದು ಸರ್.
ಹ್ಞೂ ಓಕೆ, ಅಂದರೆ ನಿಮ್ಮ ಅಪ್ಪನ ಹೇಳಿಕೆನ ಆಧಾರನ ಮಾಡಿಕೊಂಡೆ ಕಂಪ್ಲೇಂಟ್ ಕೊಟ್ಟಿರೋದು, ಶ್ರೀನಿವಾಸ್ ಅವರು ಹೇಳಿದ್ಕಲ್ಲ?
ಹೌದು. ಇಲ್ಲ ಸರ್, ಅವ್ರು ಅಂದರೆ ನಮ್ಮ ಸಪೋರ್ಟಿಗಿದ್ದಾರೆ ವಿನಃ ಅವರೇ ಕುಮ್ಮಕ್ಕೇನಿಲ್ಲ ಇದರಲ್ಲಿ.
ಹ್ಞೂ
ಅದೇ ನಾವು ಕಂಪ್ಲೇಂಟ್ ಆಗಿ ಇದನ್ನ ಕಂಪ್ಲೇಂಟ್ ಎಲ್ಲ ಕೊಟ್ಟಾದಮೇಲೆ ಈ ನಮ್ಮನೆ ಎದುರುಗಡೆ ಮನೆ ದರ್ಶನ್ ಅಂತ ಇದ್ದಾನೆ, ಅವನದು ಪಿಕಪ್ ಗಾಡಿ ಇದೆ. ಅವರಿಗೆ ಪೊಲೀಸ್ನವ್ರು ಕಾಲ್ ಮಾಡಿ ಬರಕ್ಕೆ ಹೇಳ್ತಾರಂತೆ ಸ್ಟೇಷನಿಗೆ.
ಹ್ಞೂ
ಬರಕ್ಕೆ ಹೇಳಿದಾಗ ಏನಕ್ಕೆ ಅಂತ ಕೇಳಿದಾಗ ಅವ್ರು ಫೋನಲ್ಲಿ ಹೇಳಲ್ಲಂತೆ, ಬನ್ನಿ ಸ್ಟೇಷನಿಗೆ ಅಂತ ಹೇಳಿ ಅಲ್ಲಿ ಅವ್ರು ಹೋದಾದ್ಮೇಲೆ ನೀನೇ ಈ ಥರ ಆಕ್ಸಿಡೆಂಟ್ ಮಾಡಿರೋದು, ಒಪ್ಕೋ ಅದನ್ನ ಅಂತ ಒತ್ತಾಯ ಮಾಡ್ತಾರಂತೆ ಸರ್ ಅವ್ರಿಗೆ.
ಹ್ಞೂ
ಅವ್ರು ನಾನು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಬಂದು ನಮ್ಮ ಮನೇಲಿ ಕೇಳ್ತಾರೆ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವ್ರ ಮೇಲೆ ಅಂತ ಹೇಳಿ.
ಹ್ಞೂ
ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು, ನಾವೇನಕ್ಕೆ ನಿಮಗೆ ಆ ಥರ ಎಲ್ಲ ಮಾಡೋಣ ಅಂತ.
ಹ್ಞೂ
ನಾವು ನಿಮ್ಮ ಮೇಲೆ ಏನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಅದು ಅನಿಲ್ ಕುಮಾರ್ ಅವ್ರದ್ದು ನಮ್ಮದಕ್ಕೂ ಜಗಳ ಆಗಿತ್ತಲ್ಲ, ಅದಕ್ಕೋಸ್ಕರ ಅವರೇ ಮಾಡಿದ್ದಾರೆ ಅಂತ ಅನುಮಾನ ಇದೆ ಅಂತ ಹೇಳೋ ಹೊತ್ತಿಗೆ ಅವರು ನಮ್ಮನ್ನು ಕರೆದು 8 ಗಂಟೆಗೆ ಕರೆದು 11 ಗಂಟೆವರೆಗೂ ನೀನೇ ಮಾಡಿರೋದು ಒಪ್ಕೋ ಒಪ್ಕೋ, ನಿನಗೇನೂ ಆಗ್ದಂಗೆ ನಾವು ನೋಡ್ಕೋತೀವಿ, ನಿನ್ನ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿರಬೇಕು ಅಂತಂದರೆ ಇದು ಆ್ಯಕ್ಸಿಡೆಂಟ್ ನೀನೇ ಮಾಡಿರೋದು ಅಂತ ಒಪ್ಕೋ, ನಿನಗೇನೂ ಆಗಲ್ಲ, ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅಷ್ಟೇ, ನಿನಗೇನು ಆಗದೆ ಇರೋಂಗೆ ನಾವು ನೋಡ್ಕೋತೀವಿ ಅಂತ ಎಲ್ಲ ಅವನಿಗೆ ಹೇಳ್ತಾರಂತೆ ಸರ್.
ಯಾರು ಹೇಳಿದ್ದು?
ಇದನ್ನು ಅವ್ರ ಅಮ್ಮ ಮತ್ತು ಅವ್ರ ಹೆಂಡ್ತಿ ಬಂದು ನಮ್ಮ ಮನೇಲಿ ಬೆಳಗ್ಗೆ ಹೇಳ್ತಾರೆ.
ಹ್ಞೂ
ಆ ದರ್ಶನು ಕೇಳೋ ಹೊತ್ತಿಗೆ ಅವನು ಬಂದು ಹಂಗೆ ಹೇಳ್ತಾನೆ ಸರ್.
ಯಾರು ಹೇಳಿದ್ರಂತೆ ಒಪ್ಕೋ ಒಪ್ಕೋ ಅಂತ?
ಪೊಲೀಸ್ನವರು ಹೇಳಿದ್ರು ಅಂತ ಅವ್ರು ಹೇಳ್ತಾರೆ.
ಓ ಹ್ಞೂ ಹ್ಞೂ
ನೀವು ಅವ್ರನ್ನ ಒಂದು ಸಲ ಕೇಳಿ ಸರ್ ಬೇಕಿದ್ದರೆ.
ಹ್ಞೂ
ನಾವು ಅಂದರೆ ಇದು ಆಕ್ಸಿಡೆಂಟ್ ಅಂತಲೇ ಅಂದ್ಕೊಂಡಿದ್ವಿ ನಾವೂ, ಬಟ್ ಇವ್ರು ಇಷ್ಟೆಲ್ಲ ಹೇಳಿದ ಮೇಲೆ ಅವರಿಗೆಲ್ಲ ಫೋರ್ಸ್ ಮಾಡಿದ ಮೇಲೆ ಇವರೇ ಯಾಕೆ ಆ ಥರ ಮಾಡಿಸಿರ್ಬಾರ್ದು ಅಂತ.
ಹ್ಞೂ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.